ನಮಸ್ತೆ ಎಲ್ರಿಗೂ. Hi my dear students. See, last ಕ್ಲಾಸಲ್ಲಿ ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ ಮತ್ತು ಯೂನಿಸೆಲ್ಯುಲರ್ ಆರ್ಗ್ಯಾನಿಸಮ್ ಅಲ್ಲಿವರೆಗಾಗಿತ್ತು. See next questions, who discovered cells and ಈ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಒಟ್ಟಿಗೆ ಲಾಸ್ಟಲ್ಲಿ ಸಾಲ್ವ್ ಮಾಡೋಣ. See five point two page number fifty nine ನೋಡಿ. What is a cell made up of? What is the structural organisms of a cell? ಅಂದರೆ ಜೀವಕೋಶ ಯಾವುದರಿಂದ ಮಾಡಲ್ಪಟ್ಟಿದೆ ಮತ್ತು ಜೀವಕೋಶದ ರಚನಾತ್ಮಕ ವ್ಯವಸ್ಥೆಗಳು ಯಾವ್ದ್ಯಾವುದು ಅಂತೇಳಿ. Cell is made up of ಅಂದರೆ ಯಾವುದರಿಂದ ಆಗಿದೆ ಜೀವಕೋಶ ಅಂತೇಳಿ. ಸ್ಟ್ರಕ್ಚರಲ್ ಆರ್ಗ್ಯಾನಿಸಮ್ಸ್ ಅಂದರೆ ಅವುಗಳ ರಚನಾತ್ಮಕ ವ್ಯವಸ್ಥೆಗಳು ಯಾವ್ದ್ಯಾವ್ದಿದೆ ಅಂತ. See, we saw above that the cell has a special components called a organelles. ಜೀವಕೋಶ ಏನು ವಿಶೇಷವಾದ ರಚನೆಯನ್ನು ಹೊಂದಿರತಕ್ಕಂತಹ ಕಣದಂಗಗಳನ್ನು ಹೊಂದಿದೆ. How is a cell organised? ಹಾಗಾದರೆ ಒಂದು ಜೀವಕೋಶ ಹೇಗೆ ಮಾಡಲ್ಪಟ್ಟಿದೆ ಅಂತೇಳಿ. ಸೆಲ್ ಅಂದರೆ ಅದು ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಲ್ಪಟ್ಟಿದೆ, ಇಲ್ಲ ಆಲ್ರೆಡಿ ಹೇಳಿದ್ದೀವಿ. ಸೆಲ್ಲಲ್ಲಿ ಏನೇನಿರುತ್ತೆ, ಒಂದು ವಿಶೇಷವಾದಂತಹ ಸ್ಪೆಷಲ್ ಕಾಂಪೊನೆಂಟ್ಸ್ ಆಫ್ ಆರ್ಗನಲ್ಸ್, ವಿಶೇಷವಾದ ರಚನೆ ಇರ್ತಕ್ಕಂತಹ, ಡಿಫ್ರೆಂಟ್ ಸ್ಟ್ರಕ್ಚರ್ ಇರ್ತಕ್ಕಂತಹ, ಇಲ್ಲಿ ಮೇಲೆ ಏನು ನೋಡಿದ್ವಿ ಆ ಥರ ಡಿಫ್ ಡಿಫ್ರೆಂಟ್ ಸ್ಟ್ರಕ್ಚರ್ ಇರ್ತಕ್ಕಂತಹ ಕಣದಂಗಗಳು, ಆರ್ಗನಲ್ಸ್ನ ಹೊಂದಿರುತ್ತೆ. ಯಾವ ಥರ ಅಂತ ನೋಡೋಣ. If we study a cell under a microscope, we would come across three features in almost every cell. ನಾವು ಒಂದು ಜೀವಕೋಶವನ್ನು ಮೈಕ್ರೋಸ್ಕೋಪ್ ಕೆಳಗಡೆ, ಸೂಕ್ಷ್ಮದರ್ಶಕ ಯಂತ್ರದ ಕೆಳಗಡೆ ಅದರದ್ದು ಇಟ್ಕೊಂಡು ನೋಡಿದ್ರೆ ಪ್ರತಿಯೊಂದು ಜೀವಕೋಶದಲ್ಲೂ, ಎವ್ರಿ ಸೆಲ್ಲಲ್ಲಿ ಸಾಮಾನ್ಯವಾಗಿ ನಮಗೆ ಕಾಮನ್ ಆಗಿ ಕಂಡು ಬರ್ತಕ್ಕಂತಹ ಮೂರು ಫೀಚರ್ಸ್ ಇದೆ. ಏನೇನು? ಒಂದು ಪ್ಲಾಸ್ಮಾ ಮೆಂಬ್ರೇನ್. ಪ್ಲಾಸ್ಮಾ ಮೆಂಬ್ರೇನ್ ಅಂದರೆ ಕೋಶಪೊರೆ. ಎರಡನೇದು ನ್ಯೂಕ್ಲಿಯಸ್, ಕೋಶ ಕೇಂದ್ರ, ಆ್ಯಂಡ್ ಮೂರನೇದು ಸೈಟೋಪ್ಲಾಸಮ್, ಕೋಶದ್ರವ್ಯ. ಇದು ಪ್ರತಿಯೊಂದು ಜೀವಕೋಶಗಳಲ್ಲೂ, ಅದು ಸಸ್ಯ ಜೀವಕೋಶ ಇರ್ಬೋದು ಅಥವಾ ಪ್ರಾಣಿ ಜೀವಕೋಶ ಇರ್ಬೋದು ಅಥವಾ ಯೂನಿಸೆಲ್ಯುಲರ್ ಆರ್ಗ್ಯಾನಿಸಮ್ ಇರ್ಬೋದು ಅಥವಾ ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ ಇರ್ಬೋದು, ಪ್ರತಿಯೊಂದು ಜೀವಕೋಶದಲ್ಲೂ ಈ ಮೂರು ಸಾಮಾನ್ಯವಾಗಿ ಎಲ್ಲ ಸೆಲ್ಗಳಲ್ಲೂ ಇರ್ತಕ್ಕಂಥದ್ದು. ಯಾವುದ್ಯಾವುದು? ಒಂದು ಕೋಶಪೊರೆ, plasma membrane, nucleus and cytoplasm. ಕೋಶಪೊರೆ, ಕೋಶಕೇಂದ್ರ ಮತ್ತು ಕೋಶದ್ರವ್ಯ. All activities inside the cell and interactions of the cell with its environment are possible due to these features. Let us see how. ಹಾಗಾದರೆ ಜೀವಕೋಶದೊಳಗೆ ನಡೀತಕ್ಕಂಥ ಚಟುವಟಿಕೆಗಳು ಮತ್ತು ಹೊರಗಿನ ಪರಿಸರದೊಂದಿಗೆ ಜೀವಕೋಶದ ವರ್ತನೆಗಳು ಹೇಗಾಗುತ್ತೆ, ಜೀವಕೋಶದೊಳಗೆ ಏನೇನು ಚಟುವಟಿಕೆಗಳು ಯಾವ ರೀತಿ ಫಂಕ್ಷನ್ ಆಗುತ್ತೆ, ಅದು ಹೊರಗಡೆಗೆ ಯಾವ ರೀತಿ ಕಂಡು ಬರುತ್ತೆ, ಜೀವಕೋಶದ ವರ್ತನೆ ಹೊರಗಿನ ಪರಿಸರಕ್ಕೆ ಹೇಗಿರುತ್ತೆ ಮತ್ತು ಅವುಗಳ ವಿಶೇಷ ರಚನೆ ಯಾವ ಥರ ಆಗಿದೆ ಅಂತೇಳಿ ಅದ್ರ ಬಗ್ಗೆ ಸ್ಟಡಿ ಮಾಡೋಣ ಅಂತೆ. ಆಲ್ ಆಕ್ಟಿವಿಟೀಸ್ ಅಂದರೆ ಚಟುವಟಿಕೆಗಳು inside and the cell, interactions of the cells with it environment are possible due to these features. Let us see how ಯಾವ ರೀತಿ ಜೀವಕೋಶಗಳು ಮತ್ತು ಅವುಗಳ ಕಣದಂಗಗಳು, ಅವುಗಳ ಚಟುವಟಿಕೆ ಹೇಗಿರುತ್ತೆ, ಅವುಗಳು ಹೇಗೆ ವರ್ತಿಸುತ್ತೆ ಪರಿಸರದೊಂದಿಗೆ ಅಂತೇಳಿ. See five point two point one ನೋಡಿ, plasma membrane or cell membrane. Plasma membrane ಅಂದರೂ ಒಂದೇ, ಕೋಶಪೊರೆ ಅಂತ ಹೇಳಿ ಕರೀತಾರೆ. ಕೋಶ ಅಂದರೆ ಸೆಲ್ ಅಲ್ವಾ, ಸೆಲ್ಗೆ ಇರ್ತಕ್ಕಂತಹ ಒಂದು ಕವಚವನ್ನು, ಕವರಿಂಗ್ ಲೇಯರ್ನ ಮೆಂಬ್ರೇನ್ ಅಂತ ಕರೀತಾರೆ. ಅದಕ್ಕೆ ಇದನ್ನು ಸೆಲ್ ಮೆಂಬ್ರೇನ್ ಅಂದರೂ ಒಂದೇ, ಪ್ಲಾಸ್ಮಾ ಮೆಂಬ್ರೇನ್ ಅಂದ್ರೂ ಒಂದೇ. ಓಕೆನಾ, ಕೋಶಪೊರೆ ಅಂತೇಳಿ. This is the outermost covering of the cell that separates the contents of the cell from its external environment. ಏನು ಪ್ಲಾಸ್ಮಾ ಮೆಂಬ್ರೇನ್, ಸೆಲ್ ಮೆಂಬ್ರೇನ್ ಅನ್ನೋದು ಈ ಒಂದು ಕೋಶಪೊರೆ ಇದೆಯಲ್ಲ, ಇದು ಜೀವಕೋಶದ ಒಳಗಿನ ಭಾಗಗಳನ್ನ ಹೊರಗಿನ ಪರಿಸರದಿಂದ ಯಾವ ರೀತಿ ಬೇರ್ಪಡಿಸುವಂತಹ ಅತ್ಯಂತ ಹೊರಗಿ ಇರ್ತಕ್ಕಂತಹ ಒಂದು ಹೊದಿಕೆ ಯಾವುದು ಈ ಸೆಲ್ ಮೆಂಬ್ರೇನ್ ಅನ್ನೋದು. ಕೋಶಪೊರೆ ಅನ್ನೋದು ಒಳಗಡೆ ಏನೇನು ಆರ್ಗನಲ್ಸ್ ಇದೆ ಆ ಒಳಗಿನ ಭಾಗಗಳನ್ನ ಕವರ್ ಮಾಡಿಕೊಂಡು ಹೊರಗೆ ಇತ್ ಹೊರಗಿನ ವಸ್ತುಗಳಿಂದ ಯಾವ ರೀತಿ ಬೇರ್ಪಡಿಸುತ್ತೆ ಅನ್ನೋಕ್ಕಿರ್ತಕ್ಕಂಥ ಒಂದು ತೆಳುವಾದ ಪದರ. The plasma membrane allows or permits the entry and exit of the some materials in and out of the cell. ಈ ಕೋಶಪೊರೆ ಸೆಲ್ ಮೆಂಬ್ರೇನ್ ಕೆಲಸ ಏನು, ಇದು ಒಂಥರ ಬಾರ್ಡರ್ ಇದ್ದಾಗೆ. ಈಗ ನಮ್ಮ ದೇಹದಲ್ಲಿ ಹೇಗೆ ಸ್ಕಿನ್ ಅಲ್ವಾ, ಚರ್ಮ ಹೇಗೆ ನಮ್ಮ ದೇಹದ ಫುಲ್ ಕವರಿಂಗ್ ಆಗಿದೆ, ಅದು ಬೇಕಾದ ವಸ್ತುಗಳನ್ನು ಒಳಗೆ ಬಿಡುತ್ತೆ, ಬೇಡವಾದದ್ದನ್ನು ಕಂಟ್ರೋಲ್ ಮಾಡುತ್ತೆ. ಈಗ ಹೆಚ್ಚು ಬಿಸಿ ಆಯಿತು, ತಡ್ಕೊಳ್ಳಲ್ಲ ನಮ್ಮ ಸ್ಕಿನ್ ಅಂದ್ಕೊಳ್ಳಿ ಅಲ್ವಾ, ಅದು ಅಲೋ ಮಾಡಲ್ಲ. ಅದೇ ತುಂಬ ಚಳಿ ಆಯಿತು, ಅದನ್ನು ತಡ್ಕೊಳ್ಳಲ್ಲ ಅಲ್ವಾ, ಅದನ್ನು ಕವರ್ ಮಾಡ್ಕೊಳ್ತೀವಿ. ನಮ್ಮ ದೇಹ ಪ್ರಕೃತಿ ಏನು, ಹೇಗೆ ನಮ್ಮ ಸ್ಕಿನ್ನು ಅದನ್ನು ನಮಗೆ ಇನ್ಫಾರ್ಮೇಶನ್ ಕೊಡುತ್ತೋ, ಕವರಿಂಗ್ ಲೇಯರ್ ನಮ್ಮ ದೇಹಕ್ಕೆ ಸ್ಕಿನ್ ಹೇಗೋ, ಈ ಜೀವಕೋಶಗಳಿಗೂ ಈ ಸೆಲ್ ಮೆಂಬ್ರೇನ್ ಅದೇ ರೀತಿ, ಅದೊಂಥರ ಔಟರ್ ಕವರಿಂಗ್ ಲೇಯರ್, ಅರ್ಥ ಆಯ್ತಾ? ಮೇ ಹೊರಗಿನ ವಿಂಡೋ ಇದ್ದ ಹಾಗೆ ಬೇ ಯಾವುದು ಬೇಕೋ ಇಲ್ಲಿದೆ ನೋಡಿ. The plasma membrane allows or permits the entry and exit of some material. ಜೀವಕೋಶಕ್ಕೆ ಬೇಕಾದಂತಹ ಅಗತ್ಯವಾದಂತಹ ವಸ್ತುಗಳನ್ನ ಒಳಗೆ ಬಿಟ್ಕೊಳ್ಳುತ್ತೆ, ಬೇಡವಾದಂತಹ ವಸ್ತುಗಳನ್ನ ಹೊರಗೆ ಕಳಿಸುತ್ತೆ. ಅರ್ಥ ಆಯ್ತಾ? ಇದು ಈ ಪ್ಲಾಸ್ಮಾ ಮೆಂಬ್ರೇನ್ ಕೋಶಪೊರೆಯ ಕೆಲಸ. It also prevents movement of some other materials. ಹಾಗೆ ಏನು ವಸ್ತುಗಳ ಚಲನೆಯನ್ನ, ಕೆಲವು ವಸ್ತುಗಳು ಚಲನೆಯನ್ನ ತಡೆಗಟ್ಟೋದು ಸಹ ಈ ಸೆಲ್ ಮೆಂಬ್ರೇನ್ ಕೋಶ ಪೊರೆಯ ಕೆಲಸ. It also prevents movement of some other material. ಕೆಲವು ವಸ್ತುಗಳ ಚಲನೆಯನ್ನ ಅದೇ ಹೆಚ್ಚು ಮೂಮೆಂಟ್ ಆಗಬಾರ್ದು, ಚಲಿಸಲೂಬಾರ್ದು, ಹೆಚ್ಚು ಸ್ಟ್ಯಾಗ್ನೆಂಟ್ ಆಗು ಇರಬಾರ್ದು. ಆ ರೀತಿ ಅವುಗಳ ಚಲನೆಯನ್ನು ತಡೆಗಟ್ಟೋದು ಈ ಕೋಶ ಪೊರೆಯ ಕೆಲಸ. The cell membrane therefore is called a selectively permeable membrane. ಈ ರೀತಿ ಬೇಕಾದಂಥ ವಸ್ತುಗಳನ್ನು ಅಲೋ ಮಾಡಿಕೊಂಡು ಬೇಡವಾದದ್ದನ್ನು ಎಕ್ಸಿಟ್ ಹೊರಗೆ ಕಳಿಸಿ ಜೀವಕೋಶಗಳಲ್ಲಿ ಒಳಗಿರ್ತಕ್ಕಂತಹ ಕೆಲವೊಂದು ಚಟುವಟಿಕೆಗಳನ್ನು ಸುಸ್ ಸುಗಮವಾಗಿ ನಡೆಸ್ತಾ ಕಣದಂಗಗಳನ್ನ ರಕ್ಷಿಸುತ್ತಲ್ಲ, ಹಾಗಾಗಿ ಇದನ್ನ ಏನಂತ ಕರೀತಾರೆ? ಅರೆ ವ್ಯಾಪ್ಯ ಪೊರೆ ಅಂತೇನು ಸಹ ಕರೀತಾರೆ. The cell membrane is also called as what? Permeable, selectively permeable membrane, ಅರೆ ವ್ಯಾಪ್ಯ ಪೊರೆ ಅಂತೇಳಿ ಸಹ ಕರೀತಾರೆ. How does the movement of substances takes place into the cell? ಹಾಗಾದ್ರೆ ಜೀವಕೋಶದೊಳಗೆ ವಸ್ತುಗಳ ಚಲನೆ ಹೇಗೆ ಉಂಟಾಗುತ್ತೆ? ಈಗ ಜೀವಕೋಶದೊಳಗೆ ಎಷ್ಟೊಂದು ವಸ್ತುಗಳಿದೆ, ಮೆಟೀರಿಯಲ್ಸ್ ಇದೆ ಅಂತ ಹೇಳಿ ಹೇಳ್ತಿದ್ವಿ. ಇದೊಂದು ಜೀವಕೋಶ ಅಂದರೆ ಅಲ್ವಾ? ಆದರೆ ಅವುಗಳು ಹೇಗೆ ಚಲಿಸುತ್ತೆ, ಅವುಗಳ ಚಲನೆ ಹೇಗೆ ಉಂಟಾಗುತ್ತೆ ಅಂತ ಹೇಳಿ ಕೇಳ್ತಿದ್ದಾರೆ. And then how do substances move out of the cells? ಅದೇ ರೀತಿ ವಸ್ತುಗಳು ಜೀವಕೋಶದಿಂದ ಹೊರಗೆ ಹೇಗೆ ಚಲಿಸುತ್ತೆ? How does the substances move out? ಜೀವಕೋಶದಿಂದ ಹೊರಗೆ ಹೇಗೆ ಹೋಗುತ್ತೆ? ಈಗ ಹೇಳಿದ್ವಿ ಅಲ್ವಾ, ಸೆಲ್ ಮೆಂಬ್ರೇನ್ ಏನು ಮಾಡುತ್ತೆ? ಬೇಕಾದ ವಸ್ತುಗಳನ್ನು ಒಳಗೆ ತಗೊಳುತ್ತೆ, ಬೇಡವಾದದ್ದನ್ನು ಹೊರಗೆ ಕಳಿಸುತ್ತೆ ಅಂತ ಹೇಳಿ ಹೇಳಿದ್ವಿ. ಅದು ಹೇಗೆ ನಡೆಯುತ್ತೆ ಅಂತ ಹೇಳಿ ಸಿ ಇಲ್ಲಿ ನೋಡೋಣ. Some substances like a carbon dioxide and oxygens can move across the cell membrane by the process of called a diffusion. ಯಾವ ಪ್ರೋಸೆಸ್ಸಿಂದ? ಅದಕ್ಕೆ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಸಮ್ ಸಬ್ಸ್ಟೆನ್ಸಸ್, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು? ನಾವು ಉಸಿರಾಟ ಕ್ರಿಯೆ ಮಾಡಬೇಕಾದ್ರೇನು ಆಕ್ಸಿಜನನ್ನು ಒಳಗೆ ತಗೊಳ್ತೀವಿ. ಉಸಿರಾಟ ಕ್ರಿಯೆ ಆದಮೇಲೆ ಬೇಡವಾದಂತಹ ಗಾಳಿ ಕಾರ್ಬನ್ ಡೈಆಕ್ಸೈಡ್ನ ಉಸಿರಾಟದ ಮೂಲಕನೇ ಹೊರಗೆ ಹಾಕ್ತೀವಿ. ಯಾವ ಪ್ರೊಸೆಸ್ಸಿಂದ ಅಂತ ಕೇಳ್ತಿದ್ದಾರೆ ಇಲ್ಲಿ. ಸಮ್ ಸಬ್ಸ್ಟೆನ್ ಅದೇ ಜೀವಕೋಶಗಳಲ್ಲಿ ಯಾವ ಪ್ರೊಸೆಸ್ಸಲ್ಲಿ ನಡೆಯುತ್ತಿದೋ? The substances like a carbon dioxide, ಇಂಗಾಲದ ಡೈಆಕ್ಸೈಡ್ ಅಥವಾ ಆಕ್ಸಿಜನ್ ಆಮ್ಲಜನಕ can move across the cell membrane by the process of diffusion. ಆ ಕೋಶ ಪೊರೆಯ ಮೂಲಕ ಯಾವ ಯಾವ ಪ್ರೊಸೆಸ್ಸಲ್ಲಿ ಹೋಗುತ್ತೆ? ಪೋಷ ಕೋಶ ಪೊರೆ ಒಳಗೆ ಡಿಫ್ಯೂಷನ್, ವಿಸರಣೆಯ ಮೂಲಕ ಜೀವಕೋಶದ ಒಳಗಡೆ ಕೋಶ ಪೊರೆಯ ಮೂಲಕ. ಒಂದು ಸೆಲ್ ಅಂದರೆ ಜೀವಕೋಶ ಇದು, ಇದಕ್ಕೆ ಕೋಶ ಪೊರೆ ಈ ರೀತಿ ಇರುತ್ತೆ ನೋಡಿ. ಇದೊಂದು ಸೆಲ್ ಅಂದರೆ ಈ ರೀತಿ ಡಬಲ್ ಲೇಯರ್ ಈ ರೀತಿ ಇರುತ್ತೆ, ಅರ್ಥ ಆಯ್ತಾ? ಈ ಕೋಶ ಪೊರೆಯ ಮೂಲಕ ಬೇಕಾದಂತಹ ಕಾರ್ಬನ್ ಆಮ್ಲಜನಕ ಒಳಗೆ ಹೋಗ್ಬೇಕು, ಬೇಡವಾದಂಥ ಹೊರಗೆ ಹೋಗ್ಬೇಕು. ಇಲ್ಲಿ ಸೆಲ್ ಪೋರ್ಸ್ ಅಂತ ಇರುತ್ತೆ, ಇಲ್ಲಿ ಸೆಲ್ ಪೋರ್ಸ್, ಇದ್ರ ಮೂಲಕ ಅದು ಹೊರಗೆ ಒಳಗೆ ಎಲ್ಲವನ್ನು ಚಲಿಸುವಂತೆ ಮಾಡುತ್ತೆ. ಆದರೆ ಈ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್, ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಡಿಫ್ಯೂಷನ್ ಎಂಬ ಪ್ರೋಸೆಸ್ಸಿಂದ ಇನ್ ಅಂಡ್ ಔಟ್ ಆಗುತ್ತೆ, ವಿಸರಣೆಯ ಕ್ರಿಯೆಯ ಮೂಲಕ. ಹಾಗಾದ್ರೆ what is diffusion? ಇದನ್ನು ಸೆವೆಂತ್ ಏಯ್ತಲ್ಲೆಲ್ಲ ಓದಿರ್ತೀರ what is diffusion ಅಂತ. We have studied the process of diffusion in earlier chapters. We saw that there is a spontaneous movement of a substances from the region of a higher concentration to the region of where it's the concentration is low. What is diffusion ಅಂದ್ರೇನು?
ಡಿಫ್ಯೂಷನ್ ಅಂದರೆ ಏನಿಲ್ಲ, ವಸ್ತುಗಳು ಅಧಿಕ ಸಾಂದ್ರತೆಯಿಂದ, ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶದ ಕಡೆಗೆ ಸಹಜವಾಗಿ ಚಲಿಸುತ್ತೆ. ಈಗ ವಾಟರ್ ಕಂಟೆಂಟ್ ಈಗ ಡ್ಯಾಮಲ್ಲೇ ಫುಲ್ ಫಿಲ್ ಆಗಿದೆ, ಒಂದು ಗೇಟ್ ಓಪನ್ ಮಾಡಿದ್ರೆ ಈ ಕಡೆ ರೈಟ್ ಸೈಡ್ಗೆ ಎಲ್ಲ ಫುಲ್ ಲ್ಯಾಂಡ್ ಇರುತ್ತೆ, ಅಲ್ಲೆಲ್ಲ ನೀರಿರಲ್ಲ. ಎಷ್ಟು ಫಾಸ್ಟಾಗಿ ಬರುತ್ತಲ್ವ, ಇಲ್ಲಿ ಅಧಿಕ ಸಾಂದ್ರತೆ ಅಂದರೆ ಎಲ್ಲ ಫುಲ್ ಲೋಡ್ ಆಗಿದೆ ಇಲ್ಲಿ ನೀರು. ಅದನ್ನು ಒಂದು ಗೇಟ್ ಓಪನ್ ಮಾಡಿದ ತಕ್ಷಣ ಎಲ್ಲಿ ನೀರಿರಲ್ಲ, ಖಾಲಿ ಜಾಗ ಇರುತ್ತೆ, ಹೇಗೆ ಫಾಸ್ಟಾಗಿ ಸಹಜವಾಗಿ ತಾನೇ ತಾನಾಗಿ ಹರ್ಕೊಂಡು ಹೋಗುತ್ತೋ ಅದೇ ರೀತಿ ಡಿಫ್ಯೂಷನಲ್ಲಿ the any of the substances is from the region of higher concentration to the region of lower concentration. ವಸ್ತುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಸಹಜವಾಗಿ ವಸ್ತುಗಳು ಚಲಿಸೋದನ್ನು ಏನಂತ ಕರೀತಾರೆ? ಡಿಫ್ಯೂಷನ್, ವಿಸರಣೆ ಅಂತೇಳಿ ಕರೀತಾರೆ. ಈಗ ಇನ್ನೂ ಒಂದು ಎಕ್ಸಾಂಪಲ್ ಕೊಡೋಣ. ಏನು ಹೇಳಿ, ಈಗ ಒಂದು ಗಾಜಿನ ಬೀಕರ್ಗೆ ಫುಲ್ ನೀರು ಹಾಕ್ಕೊಳ್ಳಿ, ಒಂದು ಮುಕ್ಕಾಲು ಭಾಗ ಆಯಿತಾ. ಒಂದೇ ಒಂದು ಡ್ರಾಪ್ ಆಫ್ ಇಂಕನ್ನು ಹಾಕಿ, ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತಲ್ವಾ. ಸಾರಿ, ಅದು ಅದು ಎಕ್ಸಾಂಪಲ್ ಬರಲ್ಲ, ಇರಲಿ. ಅಂದರೆ ಅದು ಆ ಇಂಕ್ ಕಾನ್ಸಂಟ್ರೇಟೆಡ್ ಆಗಿರುತ್ತೆ, ಅದೆಲ್ಲ ಕಡೆ ಹರಡ್ಕೊಳ್ಳುತ್ತೆ, ಅದು ಆಗುತ್ತೆ. ಅಥವಾ ಈಗ ಅಪ್ ಸೈಡಲ್ಲಿ ಇರ್ತಕ್ಕಂಥದ್ದು, ಲೋಡ್ ಆಗಿರ್ತಕ್ಕಂಥದ್ದು ನೀರು ಹೇಗೆ ಸರಾಗವಾಗಿ ಹರಿಯುತ್ತೋ ಅದೇ ಬೆಸ್ಟ್ ಎಕ್ಸಾಂಪಲ್. ಹೆಚ್ಚು ಒತ್ತಡದಲ್ಲಿರ್ತಕ್ಕಂತಹ ಅಧಿಕ ಸಾರತೆ ಅಂದರೆ ಹೆಚ್ಚಿರ್ತಕ್ಕಂಥದ್ದು ಕಡಿಮೆ ಸಾರತೆ ಕಡೆಗೆ ಸಹಜವಾಗಿ ಹರ್ಕೊಂಡು ಹೋಗೋದಂಥದ್ದು. ಅರ್ಥ ಆಯ್ತಾ? ಅದನ್ನು ಡಿಫ್ಯೂಷನ್, ವಿಸರಣೆ ಅಂತೇಳಿ ಕರಿತೀವಿ. Something similar to this happens in cells when, ಈ ರೀತಿಯಂತಹ ಕೆಲವೊಂದು ಕ್ರಿಯೆಗಳು ನಡೆಯುತ್ತೆ. ಯಾವುದು? ಜೀವಕೋಶಗಳಲ್ಲಿ. ಯಾವುದು ಹಾಗಾದರೆ? For example, some substances like a carbon dioxide. What is the cellular waste and requires to be ex excreted out by the, ಅಂದರೆ ಕೋಶ ತ್ಯಾಜ್ಯ, ಕೋಶದ ಒಳಗಡೆ ಜೀವಕೋಶದ ಒಳಗೆ ಉಂಟಾಗ್ತಕ್ಕಂಥ ಕೆಲವೊಂದು ತ್ಯಾಜ್ಯಗಳು ಹೊರ ಹೋಗುತ್ತೆ. ಅದರಲ್ಲಿ ಕಾರ್ಬನ್ ಡೈಆಕ್ಸೈಡು ಒಂದು ತ್ಯಾಜ್ಯ ವಸ್ತುವೇ. ಗ್ಲುಕೋಸ್ ಅಲ್ಲಿ ಬ್ರೇಕ್ ಡೌನ್ ಆದಾಗ ಕಾರ್ಬನ್ ಡೈಆಕ್ಸೈಡು ಮತ್ತು ವಾಟರ್ ರಿಲೀಸ್ ಆಗುತ್ತೆ ಅಲ್ವಾ. ಆ ಕಾರ್ಬನ್ ಡೈಆಕ್ಸೈಡು ನಾವು ಉಸಿರಾಟದ ಕ್ರಿಯೆ ಹೊರಗೋದ್ರೆ ಬೇಡವಾದಂತಹ ವಾಟರ್ ವೇಸ್ಟೇಜ್ ನಮ್ಮ ಯೂರಿನ್ ಮೂಲಕ ಹೊರ ಹೋಗುತ್ತೆ. ಇಲ್ಲ ಹಾಗೇನೆ for example, some substances like carbon dioxide accumulates high concentration inside of the cell. ಏನು ಏನಾಗಿರುತ್ತೆ ಅಲ್ಲಿ? ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಜೀವಕೋಶದ ಜೀವಕೋಶದಲ್ಲಿ ಇದೇ ಮಾದರಿಯಲ್ಲಿ ವಸ್ತುಗಳ ಚಲನೆ ಉಂಟಾಗುತ್ತೆ. ಯಾವ ಥರ? ಕೋಶದಿಂದ ಹೊರ ಹಾಕಬೇಕಾದಂತಹ ಕೆಲವೊಂದು ಕೋಶ ತ್ಯಾಜ್ಯ ವಸ್ತುಗಳು ಇರುತ್ತೆ. ಅಂತಹ ವಸ್ತುಗಳು ಅಧಿಕ ಸಾರತೆಯಲ್ಲಿ ಜೀವಕೋಶದೊಳಗೆ ಸಂಗ್ರಹವಾಗಿರುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಇಲ್ಲಿ ಇಲ್ಲಿ ನೋಡಿ, accumulates the high concentration inside the cell, ಜೀವಕೋಶದೊಳಗೆ ಸಂಗ್ರಹ ಆಗಿರುತ್ತೆ ಈ ಕಾರ್ಬನ್ ಡೈಆಕ್ಸೈಡ್ ಅಂತದ್ದು. In the cells the external environment the concentration of the C O two ಅಂದರೆ carbon dioxide is low as compared to that inside the cell. ಅಂದರೆ ಅದೇ ರೀತಿ ಜೀವಕೋಶದೊಳಗೆ ಸಂಗ್ರಹ ಆಗಿರುತ್ತಲ್ವಾ, ಇದಕ್ಕೆ ಹೋಲಿಸಿದ್ರೆ ಜೀವಕೋಶದ ಹೊರಗಿನ ಪರಿಸರದಲ್ಲಿ ಸಿ ಒ ಟು ಅಂದರೆ ಕಾರ್ಬನ್ ಡೈಆಕ್ಸೈಡ್ನ ಸಾಂದ್ರತೆ ಏನಿರುತ್ತೆ ಕಡಿಮೆ ಇರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. In the cells of external environment the concentration of C O two is low compare than that of inside the cell. ಜೀವಕೋಶದ ಒಳಗಡೆ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಕಡಿಮೆ ಇದ್ದರೆ ಪರಿಸರದ ಹೊರಗಡೆ ಇರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಏನಾಗಿರುತ್ತೆ, ಒಳಗಡೆಗೆ ಅಂದರೆ ಅದರ ಜೀವಕೋಶದ ಹೊರಗಿನ ಪರಿಸರಕ್ಕೆ ಹೋಲಿಸ್ಕೊಂಡ್ರೆ ಆ ಸಿ ಒ ಟು ಸಾಂದ್ರತೆ ಏನಿರುತ್ತೆ ಜೀ ಜೀವಕೋಶದ ಒಳಗಡೆ ಕಡಿಮೆ ಇರುತ್ತೆ. As soon as there is a difference of concentrations of C O two inside and outside of a cell, C O two moves, ಅಂದರೆ carbon dioxide moves out of the cell from the region of high concentration to a region of low concentration outside the cell by the process of diffusion. ಅಂದರೆ ಇಲ್ಲೇನಪ್ಪ ಅಂದರೆ ಈ ಜೀವಕೋಶದ ಒಳಗಡೆ ಜೀವಕೋಶದ ಒಳಗೆ ಮತ್ತು ಹೊರಗಡೆ ಇಲ್ಲಿ ನೋಡಿ, as soon as the difference of the concentration C O two inside and outside of the cell, ಜೀವಕೋಶದ ಒಳಗೆ ಮತ್ತು ಹೊರಗೆ ಸಿ ಒ ಟು ಕಾರ್ಬನ್ ಡೈಆಕ್ಸೈಡ್ನ ಸಾಂದ್ರತೆ ವ್ಯತ್ಯಾಸ ಕಂಡು ಬಂದರೆ ಕೂಡಲೇ ಕೂಡಲೇ ಏನಾಗುತ್ತೆ, from the region of high concentration to the region of low concentration outside of the cell by the process of diffusion. ಯಾವ ಏನಾದರೂ ಅವುಗಳಲ್ಲಿ ಅಂದರೆ ಜೀವಕೋಶದ ಒಳಗೆ ಇರ್ತಕ್ಕಂಥದ್ದು ಅಥವಾ ಹೊರಗಡೆ ಪರಿಸರದಲ್ಲಿ ಇರ್ತಕ್ಕಂಥ ಸಿ ಒ ಟು ಕಾರ್ಬನ್ ಡೈಆಕ್ಸೈಡ್ನಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಏನಾಗುತ್ತೆ ಹೇಳಿ, ಕಾರ್ಬನ್ ಡೈಆಕ್ಸೈಡ್ನ ಅಧಿಕ ಸಾಂದ್ರತೆ ಪ್ರದೇಶದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ವಿಸರಣೆ ಪ್ರಕ್ರಿಯೆಯಿಂದ ಜೀವಕೋಶದ ಹೊರಗೆ ಚಲಿಸುತ್ತೆ. ಏನಾದರೂ ಹೊರ ಒಳಗಡೆ ಜೀವಕೋಶದ ಒಳಗಡೆ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೈ ಇತ್ತು ಅಂದ್ಕೊಳ್ಳಿ ಅಥವಾ ಲೋ ಇತ್ತು, ಯಾ ಎಲ್ಲಿ ಅಧಿಕವಾಗಿರುತ್ತೆ ಅದು ಅಧಿಕ ಸಾಂದ್ರತೆಯಿಂದ ಜೀವಕೋಶದ ಒಳಗಡೆ ಹೆಚ್ಚಾದರೆ ಅದು ಹೊರಗೆ ಬರುತ್ತೆ ಪರಿಸರಕ್ಕೆ. ಅದೇ ಪರಿಸರದಲ್ಲಿ ಅಧಿಕವಾದಂತಹ ಸಿ ಒ ಟು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಜಾಸ್ತಿ ಇದ್ದರೆ ಅದು ಜೀವಕೋಶದ ಒಳಗೆ ಬರುತ್ತೆ. ಅರ್ಥ ಆಗ್ತಿದೆಯಾ? From the region of high concentration to the region of low concentration outside cell by the process of, ಯಾವ ಪ್ರೊಸೆಸ್ಸಿಂದ ಇದು ನಡೆಯುವಂಥದ್ದು, ವಿಸರಣೆ, ಡಿಫ್ಯೂಷನ್ ಪ್ರೋಸೆಸ್ಸಿಂದ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ಅರ್ಥ ಆಯ್ತಾ? ಜೀವಕೋಶದ ಒಳಗಿನಿಂದ ಹೊರಗೆ ಹೋಗುತ್ತೆ. ಅರ್ಥ ಆಯ್ತಾ? ಅದೇ ರೀತಿ ಸಿ ಒ ಟು ಪ್ರೋಸೆಸ್ ಇದಾಯ್ತು. ಸಿಮಿಲರ್ಲಿ ಅದೇ ರೀತಿ ಇದು ಕಾರ್ಬನ್ ಡೈಆಕ್ಸೈಡ್ನ ಸಾರತೆಯಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆ. ಆಕ್ಸಿಜನ್, ಆಮ್ಲಜನಕ ಹೇಗೆ, O two enters the cell by the process of diffusion when the level or concentration of O two ಅಂದರೆ oxygen inside the cell decreases. ಅದೇ ರೀತಿ ಜೀವಕೋಶದ ಒಳಗೆ ಓ ಟು ಆಕ್ಸಿಜನ್ನ ಸಾರತೆ ಕಡಿಮೆ ಆಗ್ತಿದ್ದಾಗೆ, ಅಂದರೆ ಜೀವಕೋಶದ ಸೆಲ್ ಒಳಗೆ ಆಮ್ಲಜನಕ ಕಡಿಮೆ ಇತ್ತು ಅಂತ ತಿಳ್ಕೊಳ್ಳಿ, ಆಯಿತಾ? ವಿಸರಣಾ ಪ್ರಕ್ರಿಯೆಯಿಂದ ಇಲ್ಲೂ ಅಷ್ಟೇ ಡಿಫ್ಯೂಷನ್ ಪ್ರೊಸೆಸ್ಸಿಂದ ಹೊರಗೆ, ಇಲ್ಲಿ ಜೀವಕೋಶದ ಒಳಗಡೆ ಓ ಟು ಆಕ್ಸಿಜನ್ ಕಡಿಮೆ ಇದೆ, ಹೊರಗಡೆ ಇರುತ್ತಲ್ವ ಆಕ್ಸಿಜನ್ನು, ಈ ಹೊರಗಿರ್ತಕ್ಕಂಥ ಆಕ್ಸಿಜನ್ ಏನಾಗುತ್ತೆ ಜೀವಕೋಶದ ಒಳಗೆ ಪ್ರವೇಶಿಸುತ್ತೆ. ಅಂದರೆ ಇಲ್ಲಿ ಪರಿಸರದಲ್ಲಿರ್ತಕ್ಕಂಥ ಆಕ್ಸಿಜನ್ ಏನು ಹೈ ಕಾನ್ಸಂಟ್ರೇಷನ್ ಆಯಿತು, ಹೈಯರ್ ಕಾನ್ಸಂಟ್ರೇಷನ್ ಇಂದ ಏನಾಯಿತು ಜೀವಕೋಶದ ಒಳಗಡೆ, ಇಲ್ಲಿ ಒಳಗಡೆ ಸೆಲ್ ಒಳಗಡೆ ಕಡಿಮೆ ಇತ್ತು ಆಕ್ಸಿಜನ್ ಪ್ರಮಾಣ. ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಎಡೆಗೆ, ಹೊರಗಡೆ ಜಾಸ್ತಿ ಇದೆ ಓಟು, ಕ ಸೆಲ್ ಜೀವಕೋಶದ ಒಳಗಡೆ ಕಡಿಮೆ ಇದೆ ಅಂದರೆ ಇಲ್ಲಿ ಅಧಿಕ ಸಾಂದ್ರತೆ ಇದೆ ಕಡೆಯಿಂದ ಕಡಿಮೆ ಸಾಂದ್ರತೆ ಕಡೆಗೆ ಆ ಒಂದು ಆಕ್ಸಿಜನ್ ಚಲಿಸ್ತು ಅಂದರೆ ಯಾವ ಪ್ರೊಸೆಸ್ ಅದು? Diffusion process. ಇಲ್ಲಿ ಆಮ್ಲಜನಕನೂ ಸಹ ಏನಾಗುತ್ತೆ ಆ ಡಿಫ್ಯೂಷನ್ ವಿಸರಣಾ ಪ್ರಕ್ರಿಯೆ ಮೂಲಕನೇ ಈ ರೀತಿ ಜೀವಕೋಶದೊಳಗೆ ಆಮ್ಲಜನಕ ಪ್ರವೇಶಿಸುತ್ತೆ. Thus diffusions plays an important role in gaseous exchange between the cell as well as the cell and it external environment. ಹಾಗಾದರೆ ಈ ವಿಸರಣೆ ಎಂಬುದು ಈ ಜೀವಕೋಶಗಳ ನಡುವೆ ಈ ಒಂದು ಅನಿಲಗಳನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಆಮ್ಲಜನಕವನ್ನು ಪರಿಸರದಿಂದ ಒಳಗೆ ತಗೊಳ್ಳೋದು ಅಥವಾ ಅಧಿಕವಾದಂತಹ ಆಮ್ಲಜನಕನೋ ಅಥವಾ ಕಾರ್ಬನ್ ಡೈಆಕ್ಸೈಡ್ನೋ ಜೀವಕೋಶದ ಒಳಗಿನಿಂದ ಪರಿಸರಕ್ಕೆ ಕಳಿಸೋದು, ಈ ಒಂದು ಅನಿಲವನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ play important role in gaseous exchange, ಅನಿಲಗಳ ವಿನಿಮಯ ಮಾಡ್ಕೊಳ್ಳೋದರಲ್ಲಿ ಈ ವಿಸರಣಾ ಕ್ರಿಯೆ ಅನ್ನೋದು, ಡಿಫ್ಯೂಷನ್ ಅನ್ನೋದು ತುಂಬ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಯಾವುದರ ನಡುವೆ? ಜೀವಕೋಶ ಮತ್ತು ಎಕ್ಸ್ಟರ್ನಲ್ ಎನ್ವಿರಾನ್ಮೆಂಟ್, ಹೊರಗಿನ ಪರಿಸರ ಮತ್ತು ಜೀವಕೋಶ ಇವೆರಡರ ನಡುವೆ ಈ ವಿಸರಣ ಡಿಫ್ಯೂಷನ್ ಎಂಬ ಪ್ರೊಸೆಸ್ಸು ವೆರಿ ಇಂಪಾರ್ಟೆಂಟ್ ರೋಲ್ ಅಂತೇಳಿ. Water also obeys a law of diffusion. ಈ ಒಂದು ಡಿಫ್ಯೂಷನ್ ವಿಸರಣಾ ಕ್ರಿಯೆ ಅನ್ನೋದು ನೀರು ಕೂಡ ವಿಸರಣಾ ಕ್ರಿಯೆ ಮೂಲಕನೇ ಚಲಿಸುವಂಥದ್ದು. ಇದು ಸಹ ನೀರು ಚಲಿಸುತ್ತಲ್ಲ, ಅವಾಗ ಎಕ್ಸಾಂಪಲ್ ಹೇಳಿದ್ನಲ್ಲ, ಅದು ಕೂಡ ಇಲ್ಲಿ ಅಪ್ಲೈ ಆಗುತ್ತೆ. ಈ ಒಂದು ಪ್ರ ಪ್ರಕ್ರಿಯೆ ಮೂಲಕನೇ ಡಿಫ್ಯೂಷನ್ ವಿಸರಣಾ ಕ್ರಿಯೆ ಮೂಲಕನೇ ನೀರು ಚಲಿಸುವಂಥದ್ದು. The movement of water molecules through such selectively permeable membrane is called a what? Osmosis. ಇದನ್ನು ಓದಿರ್ತೀರ. ಆಸ್ಮಾಸಿಸ್ ಅಂದರೆ ಅಭಿಸರಣೆ ಅಂತೇಳಿ. ಏನು? ಅರೆ ವ್ಯಾಪ್ಯಪುರ. ಇಲ್ಲೂ ಅಷ್ಟೇ the movement of water across the plasma membrane is also affected by ಏನು the water molecules through such selectively permeable membrane is called osmosis ಅಂತೇಳಿ ಕರೀತಾರೆ. ಅರೆ ವ್ಯಾಪ್ಯ ಪೊರೆಯ ಮೂಲಕ ನೀರಿನ ಅಣುಗಳು ಚಲಿಸಿದ್ರೆ ಅಂದರೆ ಒಂದು ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಅಂತೇಳಿ ಕರೀತಾರೆ ಇದನ್ನ.
ಈ ಆಸ್ಮಾಸಿಸಲ್ಲೂ ಸಬ್ಸ್ಟೆನ್ಸಸ್ ಅಥವಾ ಮೆಟೀರಿಯಲ್ಸ್, ವಸ್ತುಗಳೇನು ಹೈಯರ್ ಕಾನ್ಸಂಟ್ರೇಷನಿಂದ ಲೋಯರ್ ಕಾನ್ಸಂಟ್ರೇಷನ್ಗೆ ಹೋಗುತ್ತೆ. ಆದರೆ ಡಿಫ್ಯೂಷನಲ್ಲಿ ಏನಾಗುತ್ತೆ? Only the substances move higher concentration to lower concentration. ಅಧಿಕ ಸಾರತೆಯಿಂದ ಕಡಿಮೆ ಸಾರತೆಗೆ ಸಹಜವಾಗಿ ಚಲಿಸುತ್ತೆ. ಆದರೆ ಆಸ್ಮಾಸಿಸಲ್ಲಿ ಥ್ರೂ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್, ಅಂದರೆ ಇಲ್ಲಿ ಸೆಲೆಕ್ಟಿವ್ಲಿ ಪರ್ಮಿಯಬಲ್ ಅಂತ ಏನು ಕೊಟ್ಟಿದ್ದಾರೆ, ಅರೆ ವ್ಯಾಪ್ಯ ಪೊರೆಯ ಮೂಲಕ ವಸ್ತುಗಳು ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಯೆಡೆಗೆ ಚಲಿಸುವಂತಹ ಈ ಪ್ರೋಸೆಸ್ಗೆ ಏನಂತ ಕರೀತಾರೆ? ಆಸ್ಮಾಸಿಸ್. ಇದು ಯಾವುದ್ರಲ್ಲಿ ಹೆಚ್ಚು ನಡೆಯೋದು? ವಾಟರಲ್ಲಿ. ನೀರು ಸಹ ಈ ಒಂದು ಡಿಫ್ಯೂಷನ್ ಮೂಲಕನೇ ಚಲಿಸುತ್ತೆ, but with the through osmosis, ಅಂದರೆ ಅರೆ semi permeable membrane, through semi perme ಅರೆ ವ್ಯಾಪ್ಯ ಪೊರೆಯ ಮೂಲಕ ಚಲಿಸುತ್ತೆ. ಇದನ್ನು ಆಸ್ಮಾಸಿಸ್ ಅಂತ ಹೇಳಿ ಕರೀತಾರೆ. What is osmosis ಅಂದರೆ the movement, ಇಲ್ಲಿಂದ the movement of water molecules through such selectively permeable membrane is called osmosis ಅಂತೇಳಿ. ಓಕೆನಾ? ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಆ್ಯಂಡ್ then comment ಬಾಕ್ಸಲ್ಲಿ. ಓಕೆ, ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is diffusion, what is osmosis, and write a short note on exchange of gas gas between external environment and cell membrane. ಓಕೆನಾ? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನು. ಟೆಕ್ಸ್ಟ್ ಬುಕ್ನ ಟೂ ಆರ್ ತ್ರೀ ಟೈಮ್ಸ್ ಚೆನ್ನಾಗಿ ಓದಿ, ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆನಾ? ಇಷ್ಟರಲ್ಲಿ ಕಂಟಿನ್ಯೂಸ್ ವೀಡಿಯೋಸ್ಗೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ನಿಮ್ಮ ಕಂಟಿನ್ಯೂಸ್ ವೀಡಿಯೋಸ್ ಸಿಗುತ್ತೆ. Okay my dear student, thank you.